Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಹೊರಗಡೆ ಹೋಗಿ ಕೆಲವೊಂದು ಡ್ರೆಸ್ಗಳನ್ನೆಲ್ಲ ತೊಗೊಂಡು ಬಂದಿದ್ನಲ್ವಾ, ಸೊ ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಹೊತ್ತು ಸ್ಟಿಚ್ ಮಾಡಿಸ್ಬೇಕು. ಇನ್ನೂ ಕೆಲವೊಂದು ಓಲ್ಡ್ ಬಟ್ಟೆಗಳೆಲ್ಲ ಇದೆ, ಸೊ ಅದನ್ನು ಕೂಡ ತುಂಬ ಲೂಸ್ ಆಗ್ತಾ ಇದೆ. ಸೊ ಹಾಗಾಗಿ ಅದನ್ನು ಕೂಡ stitch ಮಾಡಬೇಕು.
Oh no, my axe fell into the water.
so ಬೆಳಗ್ಗೆಯಿಂದ ಕೆಲಸ ಕೆಲಸ ಕೆಲಸ.
This axe is red, so that axe is mine.
So ಮೊನ್ನೆ ಸ್ವಲ್ಪ clean ಮಾಡಿಕೊಂಡೆ, ಯಾಕಂದರೆ ಅಲ್ಲಿ ಅಲ್ಲಿ ಜಾಡಾಗ್ಬಿಟ್ಟಿತ್ತು.
Please give it back to me. All right, but first, let me test you.
ಹಾಗೆ dust ಅನ್ನೋದು ಸಿಕ್ಕಾಪಟ್ಟೆ ಬಂದುಬಿಡುತ್ತೆ ಮನೆಯೊಳಗಡೆ.
Tell me, which of these two axes is yours? The golden axe is mine.
so ಹಾಗಾಗಿ ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ.
Quickly, give it to me. You're a very greedy girl.
ಆಮೇಲೆ ಸ್ಟೋರ್ ರೂಮ್ ಕೂಡ clean ಮಾಡಿಕೊಂಡೆ.
All right, come and take your axe.
ಹಾಗಾಗಿ ಬೆಳಗ್ಗೆಯಿಂದ ಕೆಲಸ ಮಾಡೋದ್ರಲ್ಲಿ ನನಗೆ ಬ್ಲಾಗ್ ಮಾಡೋಕ್ಕಾಗಲೇ ಇಲ್ಲ.
Okay. Oh no, please, someone help me. This is your punishment for being greedy. Oh no, my teddy bear fell into the water, please.
ಅದರಲ್ಲೂ ದೂಸು ಡಸ್ಟು ಇತ್ತು ಅಂದರೆ ತುಂಬ Allergy.
Someone help me.
ಹಾಗಾಗಿ mask ಹಾಕ್ಕೊಂಡು ಕೆಲಸ ಮಾಡಿ ಅದಾದಮೇಲೆ fresh-up ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ.
All right, now I will test this little girl. Tell me, which of these teddy bears is yours?
So ಹಾಗಾಗಿ ನೇಗೆ just ಎದ್ದಿದ್ದೀನಿ.
My teddy bear is the brown colored one.
So ಎದ್ದು ಸ್ವಲ್ಪ ಹೊತ್ತು ಮುಖ ತೊಕ್ಕೊಂಡೆ.
I like your honesty, little girl. Here, I will create a path for you to go.
so ಹಾಗಾಗಿ ಈಗ Blog start ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
Oh no, my axe. Look here, which of these axes is yours?
ಹಾಗೆ ಊರಿಂದ ಬರ್ತಾ ನಮ್ಮ ಯಜಮಾನ್ರು ಹೋಗಿದ್ದರು ಸ್ಯಾಟರ್ಡೆ. ಸ್ಯಾಟರ್ಡೆ ಹೋಗಿ ಮತ್ತು ಸಂಡೇ ಬರ್ತಾರೆ ಊರಿಂದ. ಸೊ ಊರಿಂದ ಬರುವಾಗ ಕೆಲವೊಂದು ಡ್ರೆಸ್ಗಳನ್ನು ನಾನು ಅಲ್ಲೇ ಬಿಟ್ಟು ಬಂದಿದ್ನಲ್ವಾ, ಅದನ್ನು ತರಿಸಿದ್ದೀನಿ, ಅದು stitch ಮಾಡಬೇಕು ಅಂತ.
Friends, if you also want to save Princess forty lives of life and subscribe to this video as much as possible.
ಹಾಗೆ ಕೆಲವೊಂದು ಸೀರೆಗಳನ್ನು ಕೂಡ ತರಿಸಿದ್ದೀನಿ.
Don't worry. Here, take this magical water.
So ಕೆಲವೊಂದು ಪಿಕೋ ಫಾಲ್ಗೆ ಸೀರೆನ ಕೊಟ್ಟಿದ್ದರು. ಸೊ ಹಾಗಾಗಿ ಅದನ್ನು ಕೂಡ ತರಿಸಿದ್ದೀನಿ. ಇಲ್ಲಿ ಹಾಕಿದ್ದೀನಿ ನೋಡಿ, ತೋರಿಸ್ತೀನಿ. ಸೊ ಇಷ್ಟೊಂದು ಸೀರೆಗಳು ಅಂದರೆ ಎಷ್ಟಿದೆ, ಒಂದು ಐದಾರು ಏನೋ ಇದೆ, ನಾನು ಕೂಡ ಎಣಿಸಿಲ್ಲ. ಸೊ ಹಾಗಾಗಿ ಒಂದು ಐದಾರು ಸೀರೆಗಳಿದೆ. ಹಾಗಾಗಿ ಅದನ್ನು ಕೂಡ ಇವತ್ತು ಪಿಕೋ ಫಾಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಾಡಿದೆ ಅಂದರೆ ನನಗೆ ನಾಲ್ಕೈದು ದಿನದಲ್ಲಿ ಮಾಡಿ ಕೊಟ್ಟನಂದರೆ ಸೊ ಮತ್ತೆ ರಿಟರ್ನ್ ಮತ್ತೆ ನನಗೆ ಈಗ ಎಕ್ಸಾಮ್ ಟೈಮ್ ಅಲ್ವಾ, ಓದಿಸೋದಕ್ಕೆ ಟೈಮ್ ಸಿಗುತ್ತೆ. ಸೊ ಹಾಗಾಗಿ ನಿನ್ನೆ ನಾನು ಹೊರಗಡೆ ಹೋದಾಗ ಕೆಲವೊಂದು ಫಾಲ್ಗಳೆಲ್ಲ ಖಾಲಿಯಾಗಿಬಿಟ್ಟಿತ್ತು, ಅದನ್ನು ಕೂಡ ತೊಗೊಂಡು ಬಂದಿದ್ದೀನಿ. ಸೊ ಎಲ್ಲಿಟ್ಟಿದ್ದೀನಿ ತೋರಿಸ್ತೀನಿ ನೋಡಿ. ಕೆಲವೊಂದು ಸೀರೆದು ಫಾಲ್ ಎಲ್ಲ ಖಾಲಿಯಾಗಿಬಿಟ್ಟಿತ್ತು, ಸೊ ಹಾಗಾಗಿ ತರಿಸಿದ್ದೀನಿ. ಇಷ್ಟೊಂದು ಸೀರೆಗಳೇನಿಲ್ಲ, ಬಟ್ ನಾನು ಎಕ್ಸ್ಟ್ರಾ ತರಿಸಿದ್ದೀನಿ ಒಂದು ಸ್ವಲ್ಪ. ಮತ್ತು ಯಾವಾಗಲಾದರೂ ಬೇಕು ಆಯಿತು ಅಂದರೆ ಸಡನ್ಲಿ ಹೋಗಿ ತೊಗೊಂಡು ಬರೋದು ಕಷ್ಟ ಆಗ್ಬಿಡುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ತರಿಸಿದ್ದೀನಿ. ಸೊ ಮ್ಯಾಚಿಂಗ್ ನೋಡಿಕೊಂಡು ಇವತ್ತು ಅಷ್ಟು ಸೀರೆಗಳನ್ನು ನಾನು ಫಾಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಬ್ಲಾ ಫಾಲ್ ಮಾಡ್ತಾ ನಿಮ್ಮ ಜೊತೆ ಶೇರ್ ಮಾಡಿದ್ರು ಆಯಿತು ಅಂಥೇಳಿ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು, ಓಕೆನಾ? ಬನ್ನಿ ಫ್ರೆಂಡ್ಸ್, ಪಟ ಪಟ ಅಂಥೇಳಿ ಎಲ್ಲ ಸೀರೆಗಳನ್ನು ಕಟ್ ಮಾಡಬೇಕು. ಏನು ಎಳಿಗಳಿರುತ್ತಲ್ವ ದಂಡಿಗೆ, ಸೊ ಅದನ್ನು ಕಟ್ ಮಾಡಿಬಿಟ್ಟು ಪಿಕೋ ಮಾಡಿ ಅದಾದಮೇಲೆ ಫಾಲ್ ಎಲ್ಲ ರೆಡಿ ಮಾಡ್ಕೋತೀನಿ. ಈಗ ಸ್ವಲ್ಪ ನೀರಲ್ಲಿ ಹಾಕಿಬಿಟ್ಟು ಒಂದು ಐದು ಹತ್ತು ನಿಮಿಷ ಒಣಗಿಸಿ ಆಮೇಲೆ ಐರನ್ ಮಾಡಿಬಿಟ್ಟು ಅದಾದಮೇಲೆ ಫಾಲ್ ಮಾಡಬೇಕು. ಸೊ ಡೈರೆಕ್ಟಾಗಿ ಅಪ್ಲೈ ಮಾಡೋಕ್ಕಾಗಲ್ಲ, ಕಾಟನ್ ಇರುತ್ತೆ, ಕೆಲವೊಂದು ಕಾಟನ್ ಪಾಲಿಸ್ಟ್ರ್ ಮಿಕ್ಸ್ ಇರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಆಲ್ಮೋಸ್ಟ್ ಬೆಟರ್ ದೆನ್ ಅಂದರೆ ಕಾಟನ್ನು ಪಾಲಿಸ್ಟ್ರ್ ಎರಡು ಮಿಕ್ಸ್ ಇರೋದನ್ನೇ ಫಾಲ್ ರೆಡಿ ಮಾಡ್ಕೋಬೇಕು. ಯಾಕಂದರೆ ಅದು ಯಾವಾಗಲೂ ಅಷ್ಟೇ ಇರುತ್ತೆ, ಅಡ್ಜಸ್ಟೇಬಲ್ ಮತ್ತು ನಾವು ಮಾಡ್ಕೊಳ್ಳೋ ಹಾಗಿಲ್ಲ, ಹಾಗೆ ನೀರಲ್ಲಿ ಹಾಕೋ ಅವಶ್ಯಕತೆಯೂ ಕೂಡ ಇಲ್ಲ. ಎಷ್ಟೊಂದು ಜನ ಅದನ್ನೇ ಮಾಡ್ತಾರೆ ಈಗ, ಸೊ ನಾನು ಕೂಡ ಅದನ್ನೇ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಸ್ವಲ್ಪ ಕಿಚನಲ್ಲಿ ಪಾತ್ರೆಗಳಿದೆ, ಅದನ್ನು ಕೂಡ ತೊಳ್ಕೊಂಬಿಡ್ತೀನಿ. ಯಾಕಂದರೆ ಬೆಳಗ್ಗೆಯಿಂದ ಕೆಲಸ ಇತ್ತಲ್ವ ಮಾಡೋದ್ರಲ್ಲಿ ನಾನು ಕೆಲವೊಂದು ಪಾತ್ರೆಗಳನ್ನು ತೊಳ್ಕೊಂಡೇ ಇಲ್ಲ. ಸೊ ಅದನ್ನೆಲ್ಲ ತೊಳೆದ್ಬಿಟ್ಟು ಕಿಚನ್ ಕ್ಲೀನ್ ಮಾಡಿಟ್ಕೊಂಡು ಅದಾದಮೇಲೆ ನೆಕ್ಸ್ಟ್ ಈ ವರ್ಕನ್ನು ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಹೋಗಿ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಣ. ಸೊ ಇವರು ಕೂಡ ಸ್ಕೂಲಿಗೆ ಹೋಗಿದ್ರಲ್ವ, ಈಗ ತಾನೇ ಜಸ್ಟ್ ಬಂದರು. ಇನ್ನು ಎಕ್ಸಾಮ್ ಕೂಡ ನಡೀತಾ ಇದೆ, ಅದನ್ನು ಕೂಡ ಓದಿಸ್ಬೇಕು ಮಧ್ಯಾಹ್ನದಿಂದ. ನಾವು ಡೈಲಿ ಸೋಫಾ ಹೀಗೆ ಹಾಕಿರ್ತೀವಿ ಯಾವಾಗಲೂ, ಇವಾಗ ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಈ ಕಡೆ ಹಾಕಿದ್ದೀನಿ.
ಇನ್ನು ಈ ಸೋಫಾ ಈ ರೀತಿ ಹಾಕೋದಕ್ಕೆ ಒಂದು ಕಾರಣ ಇದೆ. ಮುಂದೆ ಡ್ಯಾನ್ಸ್ ಇದೆ, ಹಾಗಾಗಿ ಅವಳಿಗೆ ಪ್ರಾಕ್ಟೀಸ್ ಅಂತ ಬಂತು ಅಂದರೆ ನಮಗೆ ಸ್ಪೇಸ್ ಬೇಕಾಗುತ್ತೆ. ಹಾಗಾಗಿ ಏನು ಮಾಡ್ತೀವಿ ಅಂತಂದರೆ ಎಲ್ ಶೇಪ್ ಇದ್ದಿದ್ದನ್ನು ಐ ಶೇಪಿಗೆ ಹಾಕಿಬಿಡ್ತೀವಿ, ಸ್ಪೇಸ್ ತುಂಬ ಇರುತ್ತೆ. ಆವಾಗ ನಮಗೆ ಕಂಫರ್ಟಬಲ್ ಆಗಿ ಅವಳಿಗೆ ಡ್ಯಾನ್ಸ್ ಕಲಿಸೋದಕ್ಕೆ ತುಂಬ ಈಸಿ ಆಗುತ್ತೆ ಅಂದ್ಕೊಂಡು ಸೊ ಈ ಥರ ಮಾಡ್ಕೊಂಡಿರ್ತೀವಿ. ಇನ್ನು ಈ ಥರ ಸೋಫಾ ಹಾಕಿದ ಮೇಲಂತೂ ತುಂಬಾ ಸ್ಪೇಸ್ ಇರುತ್ತೆ, ಆರಾಮ್ಸೆ ಆಗಿ ಅವಳಿಗೆ ಪ್ರಾಕ್ಟೀಸ್ ಮಾಡ್ಬೋದು. ಅದ್ರ ಜೊತೆ ನಾವು
ಆರಾಮ್ಸೆಯಾಗಿ ತಿರ್ಗಾಡ್ಕೋಬೋದು, ವಾಕಿಂಗ್ ಕೂಡ ಇಲ್ಲೇ ಮನೆಯಲ್ಲೇ ಮಾಡ್ಬೋದು, ಅಷ್ಟು ಸ್ಪೇಸ್ ಆಗಿರುತ್ತೆ. ಸೊ ಓಕೆನಾ, ಬನ್ನಿ ಫ್ರೆಂಡ್ಸ್, ಈಗ ಹೋಗಿ ಕಿಚನಲ್ಲಿ ಪಾತ್ರೆಗಳ ತೊಳೆಯೋಣ. ಯಾಕಂದರೆ ತೋರಿಸ್ತೀನಿ ನೋಡಿ ಎಷ್ಟು ಪಾತ್ರೆಗಳಿದೆ. ಆಮೇಲೆ ಇವತ್ತು ಕೆಲಸ ಜಾಸ್ತಿ ಇತ್ತಲ್ವ, ಹಾಗಾಗಿ ಪಾತ್ರೆಗಳು ತೊಳೆದೇ ಇಲ್ಲ. ಸೊ ಈಗ ತೊಳ್ಕೊಂಬಿಡ್ತೀನಿ ಬೇಗ ಬೇಗ. ಇಷ್ಟು ಪಾತ್ರೆ ಇದೆ, ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಸೊ ಎಷ್ಟು ಪಾತ್ರೆಗಳನ್ನು ತೊಳೆದಿಟ್ಟು ಅದಾದಮೇಲೆ ನೆಕ್ಸ್ಟ್ ವರ್ಕ್ ಸ್ಟಾರ್ಟ್ ಮಾಡೋಣ.
ಇನ್ನು ಮನೆ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇತ್ತು, ಅದ್ರ ಜೊತೆಗೆ ಮಕ್ಕಳದು ಕಿಟಕಿಟಿ ಬೇರೆ, ಅಂದರೆ ಗಲಾಟೆ, ಆಮೇಲೆ ಕೆಲವೊಂದು ವಸ್ತುಗಳನ್ನು ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ಎತ್ತಾಕೋದು, ಅದನ್ನು ನೀಟ್ ಮಾಡೋದು. ಇನ್ನು ಅಪ್ಪಂದು ಕೆಲವೊಂದು ಸಾಮಾನುಗಳಂತೂ ನನಗೆ ತೆಗೆದಿಟ್ಟು ಇಟ್ಟು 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 ಸಿಕ್ಕಾಪಟ್ಟೆ ಸುಸ್ತಾಯಿತು. ಅಷ್ಟೊಂದು ಒಂದು ಆಟಿಕೆ ಸಾಮಾನುಗಳಿದೆ. ಅದರಲ್ಲೂ ಗಾಡಿಗಳಂದರೆ ತುಂಬಾ ಇಷ್ಟ. ಮನೆಯಲ್ಲಿರುವಂಥ ಪಾತ್ರೆಗಳನ್ನು ತೊಗೊಂಡು ಕೂಡ ಅದನ್ನು ಗಾಡಿ ಅಂತ ಮಾಡಿಬಿಟ್ಟು ಆಡ್ತಾ ಇರ್ತಾನೆ. ಅದನ್ನು ತೊಗೊಂಡು ಬಂದು ಮನೆಯಲ್ಲಿಡೋದು. ಸೊ ಈ ಕೆಲಸದಲ್ಲಿ ನನಗೆ ಎಕ್ಸಾಮ್ ಬೇರೆ ಇತ್ತಲ್ವ, ಅದನ್ನು ಕೂಡ ಅವರಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕು ಕೆಲವೊಂದು ವರ್ಕ್ಗಳನ್ನು. ಹಾಗಾಗಿ ಅವನ ಜೊತೆ ಮಾತಾಡಿಕೊಂಡು ವರ್ಕನ್ನು ಮಾಡ್ಕೋತಾ ಇದ್ದೆ, ಅಂದರೆ ಮನೆ ಕೆಲಸನ ಮಾಡ್ಕೋತಾ ಇದ್ದೆ.
ಸೊ ಮಧ್ಯಾಹ್ನ ಇಷ್ಟೊಂದು ಪಾತ್ರೆ ಏನಿರೋದಿಲ್ಲ, ಸ್ವಲ್ಪನೇ ಇರ್ತವ. ಯಾಕಂದರೆ ಬೆಳಗ್ಗೆ ಒಂದು ಟೈಮ್ ತೊಳೆದಿರ್ತೀನಲ್ವ. ಸೊ ಹಾಗಾಗಿ ಈಗ ಮಧ್ಯಾಹ್ನ ಅಡುಗೆ ಮಾಡಿಕೊಂಡು ಬರ್ತೆ. ಬೆಳಗ್ಗೆ ನಾನು ಸ್ವಲ್ಪನೇ ತೊಳೆದಿದ್ದೆ ಪಾತ್ರೆ, ಇನ್ನು ಆಲ್ಮೋಸ್ಟ್ ಅಡುಗೆ ಆಗಿದ್ದ ಪಾತ್ರೆಗಳೆಲ್ಲ ಅಷ್ಟೇ ಇಟ್ಬಿಟ್ಟಿದ್ದೆ. ಟಯರ್ಡ್ ಆಗಿಬಿಟ್ಟಿತ್ತು ಅಂತೇಳಿ ಮಲ್ಕೊಂಡ್ಬಿಟ್ಟಿದ್ದೆ. ಸೊ ಹಾಗಾಗಿ ಈಗ ತೊಳಿತಾ ಇದ್ದೀನಿ. ಸೊ ಅವಾಗಿನ ಕೆಲಸ ಅವಾಗೇ ಮಾಡ್ಕೊಂಡ್ಬಿಡ್ಬೇಕು, ಇಲ್ಲದೆ ಹೋದರೆ ತುಂಬ ಹೆವಿ ಆಗಿಬಿಡುತ್ತೆ. ಅದರಲ್ಲೂ ಈಗ ಎಕ್ಸಾಮ್ ಇದೆ ಅಲ್ವಾ, ಅವ್ರದ್ದು ಓದಿಸೋದಕ್ಕೆ ನಂಗೆ ಟೈಮೇ ಸಾಕಾಗೋದಿಲ್ಲ. ಮನೆ ಕೆಲಸ, ಆಮೇಲೆ ಕೆಲವೊಂದು ವರ್ಕ್ಗಳು, ಹಾಗೆ. ಸೊ ನಾನು ಆರಿ ವರ್ಕ್ ಕೂಡ ಈಗ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರದ್ದು ಮಟೀರಿಯಲ್ ಎಲ್ಲ ಸ್ವಲ್ಪ ನಾನು ಮೊದಲೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಮನೆ ಶಿಫ್ಟ್ ಮಾಡುವಾಗ ಏನು ಮಾಡಿಬಿಟ್ಟಿದ್ದೆ ಅಂದರೆ ಎಲ್ಲೆಲ್ಲಿ ಇಟ್ಬಿಟ್ಟಿದ್ನೋ ಏನೋ ಗೊತ್ತೇ ಇಲ್ಲ. ಸೊ ಅದನ್ನೆಲ್ಲ ಹುಡುಕ್ಬೇಕು ಒಂದ್ಸಾರಿ. ಆಲ್ಮೋಸ್ಟ್ ಒಂದು ಸ್ವಲ್ಪ ಸಿಕ್ಕಿದೆ, ಇನ್ನೂ ಒಂದು ಸ್ವಲ್ಪ ನಾನು ಹುಡುಕ್ತಾ ಇದ್ದೀನಿ. ಅದನ್ನೆಲ್ಲ ಸಿಕ್ಬಿಟ್ಟು ಅದಾದಮೇಲೆ ಆರಿ ವರ್ಕ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೊಂದು ನನ್ನ ಬ್ಲೌಸ್ಗಳಿದೆ ಹಾಗೆ ಇಟ್ಬಿಟ್ಟಿದ್ದೀನಿ. ಕೆಲವೊಂದು ಮೊದಲೆಲ್ಲ ವರ್ಕ್ ಮಾಡ್ಕೋತಾ ಇದೆ, ಹಾಕೊಳ್ತಾ ಇದೆ, ಹೊಲ್ಸ್ ಹೊಲ್ಸ್ಕೋತಾ ಇದೆ. ಸೊ ಅದನ್ನೆಲ್ಲ ಸ್ಟಾಪ್ ಮಾಡ್ಕೊಂಡ್ಬಿಟ್ಟಿದ್ದೆ. ಸೊ ಹಾಗಾಗಿ ಈಗ ಮತ್ತೆ ನಾನು ಸ್ಟಾರ್ಟ್ ಮಾಡ್ಕೊಳ್ಳೋಣ, ಆದಷ್ಟು ಮನೆಯಲ್ಲೇ ವರ್ಕ್ ಮಾಡ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಹಾಗಾಗಿ ನೋಡೋಣ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ವರ್ಕ್ ಸ್ಟಾರ್ಟ್ ಮಾಡ್ತೀನಿ. ಸೊ ನೀವು ಯಾರಾದರೂ ಆರಿ ವರ್ಕ್ ಹಾಕೋರಾಗಿದ್ದರೆ, ಆಮೇಲೆ ಇನ್ನೂ ಸ್ಟಾರ್ಟ್ ಮಾಡದೇ ಇರೋರು, ಸ್ಟಾರ್ಟ್ ಮಾಡ್ಕೊಂಡಿರೋರು, ಅವರು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆರಿ ವರ್ಕ್ ಬಗ್ಗೆ. ನನಗೆ ಎಷ್ಟು ಸ್ವಲ್ಪ ಆಲ್ಮೋಸ್ಟ್ ನನಗೆ ಗೊತ್ತಿದೆ, ನಾನೇ ನೋಡಿಕೊಂಡು ನಾನೇ ಮಾಡ್ಕೊಂಡಿದ್ದೀನಿ. ನಾನು ಎಲ್ಲೂ ಅದ್ರದ್ದು ಕ್ಲಾಸಿಗಾಗಲಿ ಬೇರೆ ಕಡೆ ಆಗಲಿ ಎಲ್ಲೂ ಹೋಗಿ ಕಲ್ತಿಲ್ಲ. ಸೊ ನಾನೇ ನೋಡಿಕೊಂಡು ವರ್ಕ್ ಮಾಡೋದನ್ನು ಕಲ್ತ್ಕೊಂಡಿದ್ದೀನಿ. ನೋಡೋಣ ಹೇಗೆ ಹಾಕ್ತೀನಿ ಅಂತೇಳಿ ಕೂಡ ನಿಮಗೆ ತೋರಿಸ್ತೀನಿ.
ಫ್ರೆಂಡ್ಸ್, ಇನ್ನು ಮನೆ ಕೆಲಸ ಅಂತೂ ಆಯಿತು. ಇನ್ನೇನು ಸ್ವಲ್ಪ ಪಾತ್ರೆ ಇದೆ, ಅದನ್ನು ಕೂಡ ಸ್ವಲ್ಪ ತೊಳ್ಕೊಂಡ್ಬಿಡ್ತಾ ಇದ್ದೀನಿ. ಹಾಗೆ ಮಿಡಲಲ್ಲಿ ಏನು ಅಂತಂದರೆ ಇನ್ನು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸ್ಬೇಕಲ್ವ, ಅದಕ್ಕೆ ಒಂದು ಸಾಂಗ್ ಬೇಕಾಗಿತ್ತು. ಆ ಸಾಂಗು ನಮ್ಮ ಕಡೆಯಿಂದ ಆದರೆ ನಾವು ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿಬಿಟ್ಟು ಕಲಿಸ್ತೀವಿ. ಇನ್ನು ಅವ್ರ ಕಡೆಯಿಂದ ಸಾಂಗ್ ಕೊಟ್ಟರು ಅಂದರೆ ನಮಗೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಆಗುತ್ತೆ. ಯಾಕಂದರೆ ಅದ್ರದ್ದು ಸ್ಟೆಪ್ ತಕ್ಕ ಹಾಗೆ ನಾವು ಮಾಡಿಸ್ಬೇಕಲ್ವ, ಹಾಗಾಗಿ ಅದನ್ನು ಚೂಸ್ ಮಾಡ್ತಾಯಿದ್ದೆ. ಮಿಡಲಲ್ಲಿ ಒಂದೆರಡು ಸಾಂಗ್ಗಳನ್ನು ಕಳಿಸಿದ್ರು. ಅದರಲ್ಲಿ ನನಗೆ ಯಾವುದು ಇಷ್ಟ ಆಗುತ್ತೋ, ಯಾವುದು ಸ್ಟೆಪ್ಪು ಕರೆಕ್ಟ್ ಅನಿಸುತ್ತೋ ಅದನ್ನು ನಾನು ಚೂಸ್ ಮಾಡಿಬಿಟ್ಟು ಅವರಿಗೆ ರಿಟರ್ನ್ ಕಳಿಸ್ಬೇಕು. ಆವಾಗ ಅಲ್ಲಿ ಅವರು ಫೈನಲ್ ಅಂತ ಮಾಡ್ತಾರೆ. ಸೊ ಹಾಗಾಗಿ ಅದನ್ನು ನೋಡಿಕೊಂಡು ಕೂತ್ಕೊಂಡಿದ್ನಲ್ವ, ಹಾಗಾಗಿ ಪಾತ್ರೆ ತೊಳೆಯೋದು ಅಷ್ಟಕ್ಕೆ ಬಿಟ್ಬಿಟ್ಟು ಹೋಗಿದ್ದೆ. ಇನ್ನು ಸೆಲೆಕ್ಟ್ ಮಾಡಿ ಕಳಿಸಿದ್ದೀನಿ. ನನಗೆ ಒಂದು ಸಾಂಗು ತುಂಬಾ ಇಷ್ಟ ಆಯಿತು. ಅದಕ್ಕೆ ತಕ್ಕ ಹಾಗೆ ಸ್ಟೆಪ್ ಕೂಡ ನಾವು ಈಗ ಅರೇಂಜ್ ಮಾಡಬೇಕು. ಒಂದು ಸಾಂಗು ಕಲಿಸ್ಬೇಕಾದ್ರೆ ಟೀ ತ್ರೀ ಡೇಸ್ ಬೇಕಾಗುತ್ತೆ. ಯಾಕಂದರೆ ಮಕ್ಕಳ ಮೆಂಟಾಲಿಟಿ ಹೇಗಿರುತ್ತೆ ಹಾಗೆ ಕಲಿಸ್ಬೇಕಾಗುತ್ತೆ. ಇನ್ನು ದೊಡ್ಡೋರಾದರೆ ನೋಡಿಬಿಟ್ಟು ಕಲಿತಾರೆ, ಚಿಕ್ಕೋರಲ್ವ, ಹಾಗಾಗಿ ಅವರಿಗೆ ಯಾವ ರೀತಿ ಕಂಫರ್ಟಬಲ್ ಅನಿಸುತ್ತೋ ಆ ರೀತಿಯಾಗಿ ಕಲಿಸ್ಬೇಕು. ಅದನ್ನೇ ನಾನು ಯೋಚನೆ ಮಾಡ್ತಾ ಕೆಲಸಗಳನ್ನು ಮಾಡ್ಕೋತಾ ಇದ್ದೆ. ಈಗ ಎಕ್ಸಾಮ್ ಇರೋದ್ರಿಂದ ಓದಿಸ್ಬೇಕು. ಹಾಗೆ ಮಧ್ಯದಲ್ಲಿ ಅವಳಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಕೂಡ ಮಾಡಿಸ್ಬೇಕು, ಅದನ್ನು ಟೂ ಅವರ್ಸ್ ಅಷ್ಟೇ. ಇನ್ನು ಓದೋದು ಟೂ ಅವರ್ಸ್, ಅವಳಿಗೆ ರೆಸ್ಟು ಟೂ ಅವರ್ಸ್. ಸೊ ಈ ಥರ ನಾನು ಟೈಮ್ ಟೇಬಲ್ ಹಾಕ್ಕೊಂಡ್ಬಿಟ್ಟು ಅದ್ರ ಪ್ರಕಾರವಾಗಿ ಕಲಿಸ್ತಾ ಇದ್ದೆ. ಹಾಗೆ ನನಗೆ ಕಲಿಸೋದಕ್ಕೂ ಕೂಡ ಮಧ್ಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಊರಿಂದ ನಮ್ಮ ತಂಗಿನ ಕರೆಸೋಣ ಅಂತ ಅಂದ್ಕೊಂಡು ವಿಚಾರ ಮಾಡ್ಕೊಂಡಿದ್ದೀನಿ. ಇನ್ನು ಭರತನಾಟ್ಯದ ಕೆಲವೊಂದು ಸ್ಟೆಪ್ಗಳು ಒಬ್ಬರೇ ಹಾಕೋಕ್ಕಾಗಲ್ಲ, ಇಬ್ಬರು ಚರ್ಚೆ ಮಾಡಿಬಿಟ್ಟು ಡಿಸೈಡ್ ಮಾಡಿ ಯಾವ ಸ್ಟೆಪ್ಪಿಗೆ ಯಾವುದು ಕರೆಕ್ಟ್ ಸೂಟ್ ಆಗುತ್ತೋ ಅಂತ ಥಿಂಕ್ ಮಾಡಿಬಿಟ್ಟು ನಾವು ಅದನ್ನು ಮಾಡಿಸ್ಬೇಕಾಗುತ್ತೆ. ಸೊ ಆ ಟೆನ್ಷನ್ ಇರೋದ್ರಿಂದ ಫೋನ್ ಕೂಡ ಮಾಡಿದೆ ನಮ್ಮ ತಂಗಿಗೆ, ಊರಿಂದ ಬಾ ಅಂತ ಹೇಳಿಬಿಟ್ಟು. ಅವಳು ಕೂಡ ಬರ್ತೀನಿ ಅಂತ ಹೇಳಿದ್ದಾಳೆ. ಸೊ ಮೋಸ್ಟ್ಲಿ ಇವತ್ತು ಬಂದರೆ ವಿಡಿಯೋದಲ್ಲಿ ಬಂದಿರ್ತಾಳೆ. ಸೊ ಬಂದಿರಲಿಲ್ಲ ಅಂತಂದರೆ, ಲೇಟ್ ಆಯಿತು ಅಂತಂದರೆ ಮತ್ತೆ ನಾಳೆ ವಿಡಿಯೋಸ್ಗಳಿರುತ್ತಲ್ವ, ಅದರಲ್ಲಿ ಕೂಡ ನಾನು ಶೇರ್ ಮಾಡ್ತೀನಿ. ಇನ್ನು ಈ ಸಾಂಗ್ ಬಂದುಬಿಟ್ಟು ನಮಗೆ ಅರ್ಜೆಂಟಲ್ಲಿ ಬಂದಿರೋದು. ನಾವು ಆ್ಯಕ್ಚುಲಿ ಈ ಎಕ್ಸಾಮ್ ಟೈಮ್ನಲ್ಲಿ ಕೆಲವೊಂದು ಫಂಕ್ಷನ್ಗಳನ್ನು ನಾವು ಒಪ್ಕೊಳ್ಳೋದಿಲ್ಲ, ಫ್ರೀ ಟೈಮ್ ಇರುತ್ತಲ್ವ ಆವಾಗ ಒಪ್ಕೋತೀವಿ. ಆದರೆ ಇದು ತುಂಬ ಇಂಪಾರ್ಟೆಂಟ್ ಫಂಕ್ಷನ್ ಆಗಿರೋದ್ರಿಂದ ಬಿಡೋ ಹಾಗೆ ಇರಲಿಲ್ಲ. ಇವಳದು ಎಕ್ಸಾಮ್ ಫಿನಿಶ್ ಆದ ಹಾಗೆ ಮರುದಿನನೇ ಇದು ಫಂಕ್ಷನ್ ಇರೋದ್ರಿಂದ ನಾವು ಒಪ್ಕೊಳ್ಳೇಬೇಕಾಗಿತ್ತು. ಹಾಗಾಗಿ ಅಪ್ಪನ್ನು ಕೂಡ ಓದಿಸ್ಬೇಕಲ್ವ, ನನಗೆ ಒಬ್ಬಳಿಗೆ ಈ ಥರ ವರ್ಕ್ಗಳನ್ನೆಲ್ಲ ತುಂಬ ಹೆವಿ ಆಗಿಬಿಡುತ್ತೆ. ಹಾಗಾಗಿ ನನಗೆ ತುಂಬಾ ಪ್ರತಿಯೊಂದು ಶೇರ್ ಮಾಡ್ಕೊಳ್ಳೋದಾಗಿರ್ಬೋದು, ಏನೇ ಆಗಿರ್ಬೋದು, ನಮ್ಮ ತಂಗಿ ಹತ್ರ ನಾನು ಶೇರ್ ಮಾಡ್ಕೋತೀನಿ, ಚರ್ಚೆ ಮಾಡ್ತೀನಿ. ಸೊ ಅವಳು ಹೇಗೆ ಹೇಳ್ತಾಳೋ ಅದೇ ರೀತಿಯಾಗಿ ನನ್ನ ಟೈಮ್ ಟೇಬಲ್ ಹಾಕ್ಕೊಂಡ್ಬಿಟ್ಟು ಕೆಲಸಗಳನ್ನು ಮಾಡ್ಕೋತೀನಿ. ಅದರಲ್ಲೂ ಕೆಲವೊಂದು ಸೀರೆಗಳಾಗಿರ್ಬೋದು, ವರ್ಕ್ ಆಗಿರ್ಬೋದು, ಎಕ್ಸಾಕ್ಟಾಗಿ ನಾವು ಅದೇ ಟೈಮ್ಗೆ ಕೊಡಬೇಕಾಗುತ್ತೆ. ಅಂಥದ್ರಲ್ಲಿ ನನಗೆ ಸ್ವಲ್ಪ ಹೆಲ್ಪಿಗಂತ ಬರೋದು ಅಂದರೆ ನಮ್ಮ ತಂಗಿ ಮಾತ್ರನೇ, ಯಾಕಂದರೆ ಅವಳು ತುಂಬ ಫ್ರೀ ಆಗಿರ್ತಾಳೆ. ಇನ್ನು ಕೆಲವೊಂದು ಸ್ಟೆಪ್ಗಳು ನ್ಯೂ ಸ್ಟೆಪ್ ಹಾಕಬೇಕಾಗಿತ್ತು ಅಂದರೆ ಅವಳು ಹಾಕಿಸ್ತಾ ಇರ್ತಾಳೆ. ಆ ಮಿಡಲಲ್ಲಿ ನಾನು ಈ ವರ್ಕ್ಗಳಾಗಿರ್ಬೋದು, ಅಪ್ಪಂದು ಸ್ವಲ್ಪ ಎಕ್ಸಾಮ್ ಇರೋದ್ರಿಂದ ಅವನಿಗೆ ಸ್ವಲ್ಪ ಲೆಸನ್ಗಳು ಹೇಳೋದು, ವರ್ಕ್ಗಳನ್ನು ಮಾಡಿಸೋದು, ಮನೆ ಕೆಲಸ ಈ ಥರದ್ದು ನಾನು ಮೇಂಟೈನ್ ಮಾಡಬೇಕಲ್ವ. ಹಾಗಾಗಿ ಅವಳನ್ನು ಕೂಡ ನಾನು ಊರಿಂದ ಬರೋದಕ್ಕೆ ಹೇಳಿದ್ದೀನಿ, ಅವಳು ಕೂಡ ಬರ್ತೀನಂತ ಹೇಳಿದ್ದಾಳಲ್ವ. ಸೊ ಅವಳು ಬಂದರು ಅಂದರೆ ನನಗೆ ಕೆಲವೊಂದು ಕೆಲಸಗಳು ತುಂಬ ಈಸಿಯಾಗಿ ಆಗಿಬಿಡುತ್ತೆ. ಈ ಪ್ರಾಕ್ಟೀಸ್ಗೆ ನಮಗೆ ತ್ರೀ ಡೇಸ್ ಏನೋ ಫೋರ್ ಡೇಸ್ ಇರುತ್ತೆ ಅಷ್ಟೇ. ಅಷ್ಟರಲ್ಲಿ ಪ್ರಾಕ್ಟೀಸ್ ಆಗಬೇಕು, ಸ್ಟೆಪ್ ಕೂಡಬೇಕು, ಮಟೀರಿಯಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೋಬೇಕು, ತುಂಬ ಕೆಲಸಗಳು ಇತ್ತು. ಹಾಗಾಗಿ ಕೆಲವೊಂದು ಕೆಲಸಗಳು ನಾಳೆ ಹಾಕ್ಕೊಂಡ್ವಿ ಅಂದರೆ ಸೊ ಇವತ್ತಿಂದ ಏನಿರುತ್ತೋ ಅದನ್ನು ಕಂಪ್ಲೀಟಾಗಿ ಮುಗಿಸ್ಬಿಟ್ಟು ನೈಟು ಮಲ್ಕೋತೀನಿ. ಇಲ್ಲದೆ ಹೋದರೆ ನೈಟು ಟೆನ್ ತರ್ಟಿ ಆಗುತ್ತೆ, ಲೆವೆನ್ ತರ್ಟಿ ಆಗುತ್ತೆ. ಅಷ್ಟೊತ್ತಿಗೆ ನಾನೇನು ಮಾಡ್ತೀನಿ, ಕೆಲಸಗಳನ್ನು ಫಿನಿಷ್ ಮಾಡಿಬಿಟ್ಟು ನಾಳೆದು ಏನಿರುತ್ತೆ ಆ ವರ್ಕ್ಗಳ ಜೊತೆ ನಾನು ಥಿಂಕ್ ಮಾಡ್ತಾಯಿರ್ತೀನಿ, ಈ ಟೈಮ್ಗೆ ಇದು ಎಕ್ಸಾಕ್ಟಾಗಿ ಆಗಲೇಬೇಕು ಅಂತ ಹೇಳಿಬಿಟ್ಟು. ಸೊ ನಾನು ಈ ಥರ ವರ್ಕ್ ಮಾಡ್ಕೋತೀನಿ ಫ್ರೆಂಡ್ಸ್. ನೀವು ಹೇಗೆ ಮಾಡ್ಕೋತೀರಾ, ನೀವು ಇದೇ ಥರ ಥಿಂಕ್ ಮಾಡ್ತೀರಾ ಅಥವಾ ನೀವು ಟೈಮ್ ಕೂಡ ಇದರಲ್ಲಿ ಯಾವ ರೀತಿಯಾಗಿ ಸೇವ್ ಮಾಡ್ಕೋತೀರಾ ಅನ್ನೋದನ್ನು ನನಗೂ ಕೂಡ ಕಮೆಂಟಲ್ಲಿ ಹೇಳಿ. ನಾನು ಕೂಡ ಎಲ್ಲಾದರೂ ಸ್ವಲ್ಪ ಟೈಮನ್ನು ಸೇವ್ ಮಾಡ್ಕೊಳ್ಳೋದಕ್ಕೆ ಮಾಡ್ಬೋದಾ ಅನ್ನೋದನ್ನು ನಿಮ್ಮನ್ನು ನೋಡಿ ನಾನು ಕೂಡ ವಿಚಾರ ಮಾಡ್ತೀನಿ. ಇನ್ನು ಈ ಏಳು ಸೀರೆಗಳಿದೆ ಅಲ್ವಾ, ಅದನ್ನೆಲ್ಲ ನಾನು ಒಂದು ಸೈಡ್ ಕಟ್ ಮಾಡಿಬಿಟ್ಟು ಪಿಕೋ ಮಾಡಿ ಫಾಲ್ ಅಂತೂ ಆಲ್ರೆಡಿ ಬಿಸಿಲಲ್ಲಿ ಹಾಕಿದ್ದೀನಿ, ಅದನ್ನು ಕೂಡ ಡ್ರೈ ಆದಮೇಲೆ ತೊಗೊಂಡು ಬಂದು ಹಚ್ಚಬೇಕಲ್ವ. ಹಾಗಾಗಿ ಕೆಲವೊಂದು ಸೀರೆಗಳಿಗೆ ಫಾಲ್ ಸಿಗೋದೇ ಇಲ್ಲ, ತುಂಬ ಲೈಟ್ ಕಲರ್ ಇರುತ್ತಲ್ವ, ಆ ಕಲರ್ಗಳಿಗೆ ಫಾಲ್ಗಳು ಸಿಗೋದೇ ಇಲ್ಲ, ನಾವು ಅಂದ್ಕೊಂಡೋ ಟೈಮಿಗಂತೂ ಸಿಗೋದೇ ಇಲ್ಲ. ಸೊ ಹಾಗಾಗಿ ಡಾರ್ಕ್ ಸಿಕ್ಬಿಡುತ್ತೆ, ಚೆನ್ನಾಗಿ ಅನಿಸಲ್ಲ ಅಲ್ವಾ. ಹಾಗಾಗಿ ತುಂಬಾ ಸರ್ಚ್ ಮಾಡಬೇಕು, ಕೆಲವೊಂದು ಶಾಪ್ಗಳಿಗೆ ಹೋಗಿ ಬರಬೇಕು, ಅಲ್ಲಿ ಕೂಡ ಮ್ಯಾಚ್ ಆಗದೆ ಹೋದರೆ ಮತ್ತೊಂದು ಶಾಪಿಗೆ ಹೋಗಬೇಕು. ಸೊ ಈ ಥರದಲ್ಲಿ ವರ್ಕ್ ಇರೋದರಿಂದ ಸ್ವಲ್ಪ ಟೈಮ್ ಕೂಡ ಜಾಸ್ತಿನೇ ತೊಗೊಳ್ತೀನಿ ನಾನು. ಇನ್ನು ಈ ಆರೆಂಜ್ ಕಲರ್ ಸೀರೆ ಇದೆ ಅಲ್ವಾ, ಕಟ್ ಮಾಡ್ತಾ ಇರೋದು, ಇದಕ್ಕಂತೂ ನನಗೆ ಫಾಲ್ ಸಿಕ್ಕೇ ಇಲ್ಲ. ಆದರೂ ಕೂಡ ಒಂದು ಎರಡು ಸೀರೆ ಇದೆ, ಆರೆಂಜ್ ಮತ್ತು ಯೆಲ್ಲೋ, ಅದಕ್ಕೆ ಫಾಲ್ ಸಿಕ್ಕೇ ಇಲ್ಲ. ತುಂಬ ಲೈಟ್ ವೇಟ್ ಕಲರ್ನಲ್ಲಿದೆ, ಕರೆಕ್ಟ್ ಮ್ಯಾಚ್ ಆಗಬೇಕು, ಆವಾಗಲೇ ಸೀರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ನಾವು ಡಾರ್ಕ್ ಅಂತ ಹಚ್ಚಿಬಿಟ್ರೆ ಕೆಳಗಡೆ ಬಾರ್ಡರ್ ಎಲ್ಲ ಕಾಣಿಸ್ಬಿಡುತ್ತೆ, ಮೇಲ್ಗಡೆ ಬೇ ಸೀರೆ ಇರುತ್ತಲ್ವ ಅದು ಬೇರೆ ಥರ ಕಾಣಿಸುತ್ತೆ, ಕೆಳಗಡೆ ಸೀರೆ ಇರುತ್ತಲ್ವ ಅದು ಬೇರೆ ಥರ ಕಾಣಿಸುತ್ತೆ. ಹಾಗಾಗಿ ತುಂಬ ಹುಡುಕಬೇಕು. ಕೆಲವೊಂದು ಬುಕ್ಕಿಂಗ್ ಮಾಡಿದ್ರೆ ಸಿಗುತ್ತೆ, ಇಲ್ಲ ಅಂತಲ್ಲ, ಆರ್ಡರ್ ಮಾಡಬೇಕು. ಅದಕ್ಕೆ ನಾವು ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ್ರೆ ತುಂಬ ಟೈಮ್ ಬೇಕು, ಒನ್ ವೀಕ್ ಆದರೂ ಬೇಕು. ಕೆಲವೊಂದು ಸಾರಿ ನಾವು ಅಂದ್ಕೊಳ್ಳೋ ಟೈಮಿಗೆ ಬಂದು ರೀಚ್ ಆಗೋದಿಲ್ಲ, ಇನ್ನು ಕಸ್ಟಮರ್ಗೆ ವೇಟ್ ಮಾಡೋದಕ್ಕಾಗೋದಿಲ್ಲ. ಸೊ ಈ ಥರ ಆಗಿಬಿಡುತ್ತೆ. ಆದರೂ ಕೂಡ ಸರ್ಚ್ ಮಾಡ್ತಾಯಿದ್ದೀನಿ, ಕೆಲವೊಂದು ಸೀರೆಗಳಿಗೆ ಸಿಕ್ಕಿದೆ, ಇನ್ನು ಕೆಲವೊಂದು ಸೀರೆಗಳಿಗೆ ಫಾಲ್ ಸಿಕ್ಕೇ ಇಲ್ಲ. ಆದರೂ ಕೂಡ ನೋಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಯೆಲ್ಲೋ ಕಲರಿಗೆ ಸಿಕ್ಕಿದೆ, ಇನ್ನು ಆರೆಂಜ್ ಕಲರ್ ಇದೆ ಅಲ್ವಾ, ಅದಕ್ಕೆ ಸಿಕ್ಕೇ ಇಲ್ಲ. ಸೊ ಅದನ್ನು ಕೂಡ ನೋಡ್ತಾ ಇದ್ದೀನಿ, ಯಾವತ್ತು ಮ್ಯಾಚ್ ಆಗುತ್ತೋ ಯಾವತ್ತು ಇಲ್ವೋ ಅಂಥೇಳಿ. ಸೊ ನೋಡೋಣ, ಫೈನಲಿ ಸಿಕ್ತು ಅಂದರೆ ತೋರಿಸ್ತೀನಿ, ಓಕೆನಾ. ಈಗ ಒಂದು ಸೀರೆಗೆ ನಾನು ಫಾಲ್ ತರಕ್ಕೆ ಹೋಗ್ಬಿಟ್ಟು ಎಕ್ಸ್ಟ್ರಾ ಎಕ್ಸ್ಟ್ರಾ ಅಂತ ಹೇಳಿಬಿಟ್ಟು ಈ ತ ಇಷ್ಟೊಂದು ಫಾಲ್ಗಳನ್ನು ತೊಗೊಂಡು ಬಂದಿದ್ದೀನಿ. ಯಾವುದಾದ್ರೂ ಒಂದಾದರೂ ಮ್ಯಾಚ್ ಆಗಲಿ, ಇನ್ನು ಮಿಕ್ಕಿರೋದು ಮತ್ತೆ ನೆಕ್ಸ್ಟ್ ಸೀರೆಗಳು ಬರುತ್ತಲ್ವ, ಆವಾಗಾದರೂ ಯೂಸ್ ಆಗೇ ಆಗುತ್ತೆ ಅಂದ್ಕೊಂಡು ಸೊ ಇಷ್ಟೊಂದು ಫಾಲ್ಗಳನ್ನು ತರಿಸಿ ಇಟ್ಕೊಂಡ್ಬಿಟ್ಟಿದ್ದೀನಿ.
ಅಂತಂದರೆ ಏಳು ಸೀರೆ ಇದೆ. ಸೊ ಏಳು ಸೀರೆಗೆ ಇವತ್ತು ಮಾಡಬೇಕು. ಇಲ್ಲೊಂದಿದೆ ನೋಡಿ, ಇಲ್ಲೊಂದು ಬ್ಲ್ಯಾಕ್ ಕಲರ್ದೊಂದಿದೆ. ಸೊ ಇದೊಂದು ಹಾಕ್ತೀನಿ.
ಫ್ರೆಂಡ್ಸ್, ಇಷ್ಟೊಂದು ಸೀರೆಗಳನ್ನು ಕಟ್ ಮಾಡಿಟ್ಟಿದ್ದೀನಿ. ಇದು ನಾನು ಆ್ಯಕ್ಚುಲಿ ಸ್ವಲ್ಪ ಲೇಟ್ ಮಾಡಿ ಹಾಕಿದ್ರೆ ಆಯಿತು, ತುಂಬ ಟೈಮ್ ಇದೆ ಏನೂ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಡ್ಯಾನ್ಸ್ ಅಂತ ಬಂದ ಮೇಲೆ ಸೊ ಇಷ್ಟು ಸೀರೆಗಳನ್ನು ಇವತ್ತು ಫಿನಿಷ್ ಮಾಡಿದೆ ಅಂದರೆ ನನಗೆ ಸ್ಟೆಪ್ ಹಾಕ್ತೀನಿ. ಆ ಸ್ಟೆಪ್ ಮಾಡ್ಕೊಂಡು ಇಟ್ಕೊಂಡೆ ಅಂದರೆ ಆಯಾ ಸ್ಟೆಪ್ಗಳನ್ನು ಆಯಾ ಟೈಮ್ನಲ್ಲಿ ಕಲ್ಸೋಕ್ಕೆ ಈಸಿ ಆಗುತ್ತೆ. ಆ ಕೆಲವೊಂದು ಸ್ಟೆಪ್ಗಳು ಓನಾಗಿ ನಾನು ಸ್ವಲ್ಪ ಟ್ರೈ ಮಾಡ್ತಾಯಿದ್ದೀನಿ, ಯೂಟ್ಯೂಬ್ ನೋಡಿಬಿಟ್ಟು ಸ್ವಲ್ಪ ಸರ್ಚ್ ಮಾಡಿಬಿಟ್ಟು ಸ್ಟೆಪ್ಗಳನ್ನು ಹಾಕಿಸೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ಸರ್ಚ್ ಮಾಡ್ತಾಯಿದ್ದೀನಿ. ಸಡನ್ನಾಗಿ ಹೋಗಿಬಿಟ್ಟು ಸ್ಟೆಪ್ಗಳನ್ನು ಸಿಗೋದಿಲ್ಲ. ಆ ಸ್ಟೆಪ್ಗಳು ಸಿಕ್ಕರೂ ನಮಗೆ ಏನಾಗುತ್ತೆ ಅಂದರೆ ಆ ಸಾಂಗಿಗೆ ಮ್ಯಾಚ್ ಆಗೋದಿಲ್ಲ. ಆ ಸಾಂಗ್ ಇರೋದೇ ತುಂಬಾ ಮೆಲೋಡಿ ಇದೆ, ಹಾಗಾಗಿ ಮಕ್ಕಳ ಜೊತೆ ಮೆಲೋಡಿ ಸಾಂಗ್ಗಳಲ್ಲಿ ನಾವು ಸೆಟ್ ಮಾಡಬೇಕು ಅಂದರೆ ತುಂಬ ಈ ಕಷ್ಟ ಆಗಿಬಿಡುತ್ತೆ. ಯಾಕಂದರೆ ಆಯಾ ಕೈ ಮೂಮೆಂಟ್ ಆಗಿರ್ಬೋದು, ಆಮೇಲೆ ಸೊಂಟ ಆಗಿರ್ಬೋದು, ಆಮೇಲೆ ಅವ್ರದ್ದೇನು ಸ್ಟೆಪ್ಗಳಿರ್ತದೆ ಕರೆಕ್ಟಾಗಿ ರೀಚ್ ಆಗಬೇಕು ಆ ಸಾಂಗಿಗೆ. ಹಾಗಾಗಿ ಅವಾಗ ಚೆನ್ನಾಗಿ ಅನಿಸುತ್ತೆ. ನಾವು ಸಡನ್ನಾಗಿ ಹೋಗಿಬಿಟ್ಟು ಇದನ್ನೇ ಮಾಡಿಬಿಟ್ಟು ಇದನ್ನೇ ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಅಡ್ಜಸ್ಟ್ ಆಗೋಲ್ಲ. ಅದನ್ನು ಕೂಡ ಸರ್ಚ್ ಮಾಡ್ತಾಯಿದ್ದೀನಿ. ಸರ್ಚ್ ಮಾಡೋದು, ವರ್ಕ್ ಮಾಡೋದು, ಸರ್ಚ್ ಮಾಡೋದು, ವರ್ಕ್ ಮಾಡೋದು, ಈ ಥರ ಮಾಡ್ತಾಯಿದ್ದೀನಿ. ಹಾಗಾಗಿ ಟೈಮ್ ಅನ್ನೋದು ತುಂಬಾ ವೇಸ್ಟ್ ಕೂಡ ಆಗ್ತಾಯಿದೆ, ಹಾಗೆ ಕೆಲವೊಂದು ವರ್ಕ್ಗಳು ಕೂಡ ಆಗ್ತಾಯಿಲ್ಲ. ಇನ್ನು ಅಮ್ಮಗಂತೂ ಆ ಸಾಂಗನ್ನು ಹಚ್ಚಿಬಿಟ್ಟು ಕೊಟ್ಟಿದ್ದೀನಿ. ಹೊರಗಡೆ ಅವಳು ಹಾಡ ಕೇಳ್ತಾ ಇದ್ದಾಳೆ. ಬಿಫೋರ್ ನಾವು ಒಂದು ಐದು ಸಾರಿ ಅಥವಾ ಹತ್ತು ಸಾರಿ ಆ ಸಾಂಗನ್ನು ಮಕ್ಕಳಿಗೆ ಕೇಳೋದಕ್ಕೆ ಬಿಡಬೇಕು. ಆವಾಗ ಅವ್ರಿಗೆ ಸ್ವಲ್ಪ ಈಸಿ ಆಗುತ್ತೆ. ಸೊ ಹಾಗಾಗಿ ಕೆಲವೊಂದು ವೀಡಿಯೋಸ್ಗಳನ್ನು ಅವಳಿಗೆ ನೋಡೋದಕ್ಕೆ ಕೂಡ ಕೊಟ್ಟಿದ್ದೀನಿ. ಡ್ಯಾನ್ಸ್ದಿರುತ್ತಲ್ವ ಭರತನಾಟ್ಯದ್ದು, ಅದನ್ನು ಕೂಡ ಕೊಟ್ಟಿದ್ದೀನಿ. ಅದರಲ್ಲಿ ಕೆಲವೊಂದು ಸ್ಟೆಪ್ಗಳನ್ನು ನೋಡಿಬಿಟ್ಟು ಅವಳೇ ಪ್ರಾಕ್ಟೀಸ್ ಮ ಕೂಡ ಮಾಡ್ತಾ ಇದ್ದಾಳೆ. ಅದು ನಾನು ಈ ಕಡೆ ವರ್ಕ್ ಮಾಡ್ತಾ ಇದ್ದೀನಲ್ವ, ಹಾಗಾಗಿ ಸೊ ವೈಫೈ ಕನೆಕ್ಟ್ ಕೊಟ್ಕೊಂಡು ಅವಳಿಗೆ ಕೊಟ್ಟಿದ್ದೀನಿ. ಅದನ್ನು ಪ್ರಾಕ್ಟೀಸರೇ ಮಾಡು, ಇಲ್ಲದೆ ಹೋದರೆ ನೋಡ್ತಾ ಇರು ಅಷ್ಟೇ ಅಂತ ಹೇಳಿಬಿಟ್ಟು ನೋಡಿದ್ರೆ ಸಾಕು. ಆಮೇಲೆ ಡ್ಯಾನ್ಸ್ ಅನ್ನೋದು ಅವಳಿಗೆ ತಂತಾನೇ ಅದು ಬಂದುಬಿಡುತ್ತೆ. ಅವಳು ಮಧ್ಯದಲ್ಲಿ ಬಂದುಬಿಟ್ಟು ಅಮ್ಮ ನಾನು ಪ್ರಾಕ್ಟೀಸ್ ಮಾಡಲಿ ಅಂತ ಕೂಡ ಕೇಳ್ತಾ ಇದ್ಲು. ಸೊ ಓಕೆ, ನಿನ್ಗೆ ಹೇಗೆ ಬರುತ್ತೋ ಹಾಗೆ ಮಾಡು, ನೋಡೋಣ ನೀನು ಹೇಗೆ ಮಾಡ್ತೀಯ ನೋಡಿಬಿಟ್ಟು ಅದನ್ನು ನಾನು ಇರಲಿ ಬೇಡವಾ ಅಂಥೇಳಿ ಡಿಸೈಡ್ ಮಾಡ್ತೀನಿ ಅಂತ ಹೇಳಿದೆ. ಅವಳು ಕೂಡ ಆಯಿತು, ನನಗೆ ಹೇಗೆ ಬರುತ್ತೋ ಅದನ್ನು ಪ್ರಾಕ್ಟೀಸ್ ಮಾಡ್ತೀನಿ, ಆಮೇಲೆ ಬಂದು ನೀನು ಹೇಳ್ಕೊಡು ಅಂತ ಕೂಡ ಹೇಳ್ತಾ ಇದ್ಲು. ಸೊ ನೋಡಿ, ನನ್ನ ವರ್ಕನ್ನು ಮಾಡೋ ಟೈಮ್ನಲ್ಲಿ ಅವಳು ಕೂಡ ನನಗೆ ತುಂಬಾ ಅಡ್ಜಸ್ಟ್ ಆಗಿಬಿಡುತ್ತಾಳೆ. ಎಲ್ಲ ಸ್ಟೆಪ್ಗಳನ್ನು ನಾನೇ ಹಾಕಬೇಕು, ನಾನೇ ಮಾಡಿಸ್ಬೇಕು ಅಂತ ಏನಿಲ್ಲ. ಅವಳಿಗೂ ಕೂಡ ಕೆಲವೊಂದು ಗೊತ್ತಿದೆ, ಅದನ್ನು ಕೂಡ ಟ್ರೈ ಮಾಡ್ತೀನಿ ಅಂತ ಹೇಳಿಬಿಟ್ಟು ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. ನೋಡೋಣ ಯಾವ ರೀತಿಯಾಗಿ ಮಾಡ್ತಾ ಇದ್ದಾಳೆ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ನಾನು ಮೀಶೋದಲ್ಲಿ ಗ್ರೀನ್ ಮ್ಯಾಟ್ ಆರ್ಡರ್ ಮಾಡಿದ್ದೆ. ಬಟ್ ಅಲ್ಲಿ ನೋಡಿದಾಗ ಎರಡು ಪೀಸ್ ಇತ್ತು. ಮನೆಗೆ ಬಂದಮೇಲೆ ಓಪನ್ ಮಾಡ್ತೀನಿ, ಒಂದೇ ಪೀಸ್ ಇದೆ. ಇದಕ್ಕೆ ಒನ್ ಟ್ವೆಂಟಿ ರುಪೀಸ್ ಪೇ ಮಾಡಿದ್ದೀನಿ. ತುಂಬಾ ಬೇಜಾರಾಯಿತು. ಹೊರಗಡೆ ಎಲ್ಲಾದರೂ ತೊಗೊಂಡ್ರೆ ಸಿಕ್ಸ್ಟಿ ರುಪೀಸ್ಗೆ ಒಂದೊಂದು ಪೀಸ್ ಬರೋದು. ಸೊ ಅಲ್ಲಿ ನನಗೆ ಒನ್ ಟ್ವೆಂಟಿ ಬಿದ್ದರೂ ಕೂಡ ಒಂದು ಪೀಸ್ ಎಕ್ಸ್ಟ್ರಾ ಬಂದಿಲ್ಲ ಅಲ್ಲ ಅಂತ ಹೇಳ್ಬಿಟ್ಟು ತುಂಬ ಬೇಜಾರಾಗ್ಬಿಡ್ತು. ಸೊ ನೀವು ಕೂಡ ಆರ್ಡರ್ ಮಾಡಿದ್ರೆ ಸ್ವಲ್ಪ ನೋಡಿಕೊಂಡು ಆರ್ಡರ್ ಮಾಡಿ. ನಾನು ರಿಟರ್ನ್ ಏನು ಮಾಡ್ತಾಯಿಲ್ಲ. ಸೊ ಹೋಗಲಿ ಬಿಡು ಅಂಥೇಳಿ ಅಷ್ಟೇ ಬಿಟ್ಟು ಯೂಸ್ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಇಷ್ಟೊತ್ತನ ವಾಕಿಂಗ್ ಮಾಡಿದ್ವಿ. ಸೊ ಅವರು ಕೂಡ ಬಂದು ವಾಕಿಂಗ್ ಮಾಡಿದ್ರು. ಲೈಟ್ ಇಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಕತ್ಲು ಕತ್ಲು ಕಾಣಿಸ್ತಾ ಇದೆ. ಸೊ ಟೈಮ್ ಬಂದುಬಿಟ್ಟು ಈಗ ಸಿಕ್ಸ್ ತರ್ಟಿ ಆಗ್ತಾ ಇದೆ. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.